Congress party, Congress party.
ನನ್ನ ಬೂತು ನನ್ನ ಜವಾಬ್ದಾರಿ ಹೇಳ್ರಿ.
ನನ್ನ ಜವಾಬ್ದಾರಿ, ನನ್ನ ಬೂತು ನನ್ನ ಜವಾಬ್ದಾರಿ, ನನ್ನ ಬೂತು ನನ್ನ ಜವಾಬ್ದಾರಿ.
ಗೀತಾ ಶಿವರಾಜ್ ಕುಮಾರ್ಗೆ
ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ಗೆ ಮತ, ಕಾಂಗ್ರೆಸ್ಗೆ ಮತ.
ಜಿಂದಾಬಾದ್. ಜಿಂದಾಬಾದ್. ದೇಶಕ್ಕೆ ಹಿತ. ದೇಶಕ್ಕೆ ಹಿತ.
ನನ್ನ ಕಾಂಗ್ರೆಸ್ ಪಕ್ಷದ ಬಂಧುಗಳೇ, 50ನೇ ಬೂತಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಮಹಿಳೆಯರೇ ಮತ್ತು ಎಲ್ಲ ಈ ಭಾಗದ ನಾಗರಿಕ ಬಂಧುಗಳೇ, ಇವತ್ತು ಕಾಂಗ್ರೆಸ್ ಪಕ್ಷದ ವತಿಯಿಂದ 50ನೇ ಬೂತಿನಲ್ಲಿ ನಮ್ಮ ಪಂಚನ್ಯಾಯ ಗ್ಯಾರಂಟಿ ಕಾರ್ಡನ್ನು ನಾವು ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಒಂದು, ಕಾಂಗ್ರೆಸ್ ಪಕ್ಷ ಯಾವಾಗಲೂ ಬಡವರ ಪಕ್ಷ ಆಗಿರ್ತಕ್ಕಂಥ ಪಕ್ಷ ಅಂತಕ್ಕಂಥದ್ದನ್ನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಚುನಾವಣಾ ಪ್ರಚಾರದ ಪ್ರಣಾಳಿಕೆಯಲ್ಲಿ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ವಿ. ಒಂದು ಗೃಹಲಕ್ಷ್ಮಿ ಯೋಜನೆ, ಶಕ್ತಿ ಯೋಜನೆ ಮತ್ತು ಯುವ ಇದು ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದಾರೆ ಇವರು ಪ್ರಚಾರಕ್ಕೋಸ್ಕರ ಅಂತ ಅಪಹಾಸ್ಯ ಮಾಡ್ತಾ ಇದ್ರು. ಆದರೆ ಜನ ಆಶೀರ್ವಾದ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದ ತಕ್ಷಣ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥ DK Shivakumar ಅವರು ತಕ್ಷಣವೇ 5 ಗ್ಯಾರಂಟಿಗಳನ್ನು ಅನುಷ್ಠಾನಗೊಳಿಸಿದ್ರು. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪ್ರತಿ ಬಡ ಕುಟುಂಬಕ್ಕೆ ಈ 2,000 ರೂಪಾಯಿಗಳನ್ನು ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಅನ್ನಭಾಗ್ಯದಲ್ಲಿ 10 kg ಅಕ್ಕಿಯನ್ನು ಕೊಡಬೇಕು ಅಂತ ಮಾನ್ಯ ಸಿದ್ದರಾಮಯ್ಯನವರು ಅದನ್ನು ತಕ್ಷಣವೇ ಜಾರಿಗೆ ತಂದರೆ 5 kg ಅಕ್ಕಿಯ ಅನ್ನ ನಾವು ರಾಜ್ಯ ಸರ್ಕಾರದಿಂದ ಕೊಟ್ಟರೆ ಇನ್ನು 5 kg ಅಕ್ಕಿ ಸೆಂಟ್ರಲ್ ಗೌರ್ಮೆಂಟಿಗೆ ನಾವು ಹಣವನ್ನು ಕೊಡ್ತೀವಿ ಅಂತ ಹೇಳಿದ್ರು ಕೂಡ ಸೆಂಟ್ರಲ್ ಗೌರ್ಮೆಂಟ್ ಸನ್ಮಾನ್ಯ ಮೋದಿಯವರು ಅಚ್ಚೇ ದಿನ್ ಸಬ್ಕಾ ಸಾಥ್ ಬಡವರ ವಿಕಾಸ ಅಂತ ಹೇಳಿದಂಥ ಮೋದಿಯವರು 10 kg ಅಕ್ಕಿಯಲ್ಲಿ 5 kg ಅಕ್ಕಿಯನ್ನು ನಾವು ದುಡ್ಡು ಕೊಡ್ತೀವಿ ಅಂದ್ರೆ ರಾಜ್ಯ ಸರ್ಕಾರದವರು ಕೊಡಲಿಲ್ಲ ಅಂದರೆ ಇದು ಬಡವರ ಪರವಾಗಿರ್ತಕ್ಕಂಥ ಪಕ್ಷ ಅಲ್ಲ ಅಂತಕ್ಕಂಥದ್ದನ್ನು ಹೇಳಿದರು. ಅವರಿಗೆ ಬಡವರ ಒಂದು ಹಿತಾಸಕ್ತಿ, ಬಡವರ ಬಗ್ಗೆ ಕಾಳಜಿ, ಅವರ ಕಷ್ಟ ಸುಖದ ಬಗ್ಗೆ ಆ ಒಂದು ಏನು ಒಂದು ಕಾಳಜಿ ಅವ್ರಿಗಿಲ್ಲ ಅಂತಕ್ಕಂಥದ್ದು ಯಾವಾಗ ಅಕ್ಕಿಯಲ್ಲೇ ಅವರು ತಾರತಮ್ಯ ಮಾಡಿದ್ರು ಅದರಿಂದನೇ ಗೊತ್ತಾಗುತ್ತೆ. ಕಾಂಗ್ರೆಸ್ ಪಕ್ಷ ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಶಿವಮೊಗ್ಗ ಜಿಲ್ಲೆಯಿಂದ ಗೀತಾ ಶಿವರಾಜ್ ಕುಮಾರನ್ನ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿಸಿದ್ದಾರೆ. ನಿಜವಾಗ್ಲೂ ಇದು ನಮಗೆ ಸಂತೋಷದಾಯಕವಾಗಿರ್ತಕ್ಕಂಥ ವಿಚಾರ. ಶಿವಮೊಗ್ಗ ಜಿಲ್ಲೆ ಸಮಾಜವಾದದ ಹಿನ್ನೆಲೆಯಲ್ಲಿ ಬೆಳೆದಂಥ ನಮ್ಮ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬಂಗಾರಪ್ಪನವರ ಸುಪುತ್ರಿಯಾಗಿದ್ದಾರೆ. ಇವರು ಬಂಗಾರಪ್ಪನವರ ಒಂದು ರಾಜಕೀಯ ಕುಟುಂಬದಲ್ಲಿ ಬೆಳೆದಂಥ ಇವರು ಡಾಕ್ಟರ್ ರಾಜ್ಕುಮಾರ್ ಅವರ ಮನೆಯ ದೊಡ್ಡ ಸೊಸೆ ಕೂಡ ಹಾಕಿದ್ದಾರೆ. ಸಂಸ್ಕಾರವಂತ ಸುಸಂಸ್ಕೃತ ಹೆಣ್ಣು ಮಗಳಾಗಿರುವಂತಹ ಇವರಿಗೆ ನಮ್ಮ ಪಕ್ಷ ಅವರಿಗೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಅನ್ನ ನೀಡಿ ಒಂದು ಜಿಲ್ಲೆಯಲ್ಲಿ ಹೆಮ್ಮೆ ಪಡುವಂತಹ ಮಹಿಳೆಯರು ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸಿದ್ರೆ ನಮ್ಮ ಇಂಡಿಯಾ ಗ್ರೂಪ್ ವತಿಯಿಂದ ಒಂದು 1 ಲಕ್ಷ ಮಹಾಲಕ್ಷ್ಮಿ ಯೋಜನೆಯನ್ನ ಜಾರಿಗೆ ತರ್ತಿದೆ. ಪಂಚನ್ಯಾಯ ಅಂತ ನಾವು ಹೇಳ್ತೀವಿ. ಒಬ್ಬ ಮಹಿಳೆಗೆ 1 ಲಕ್ಷ ಕೊಟ್ಟರೆ ಅವಳು ನಿಜವಾಗ್ಲೂ ಅವಳು ಕುಟುಂಬದ ಒಂದು ನಿರ್ವಹಣೆಯನ್ನ ಚೆನ್ನಾಗಿ ನಿಭಾಯಿಸ್ತಾಳೆ ಅನ್ನೋ ದೃಷ್ಟಿಯಿಂದ ಇವತ್ತು ಅದನ್ನ ಜಾರಿಗೆ ತಂದಿದ್ದಾರೆ. ಈ ಕಾರ್ಡನ್ನ ವಿತರಣೆ ಕಾರ್ಯಕ್ರಮವನ್ನ ಮಾಡಿದ್ದೀವಿ. ಎಲ್ಲ ಮಹಿಳೆಯರು ಕೂಡ ಇವತ್ತು ಸಾಮಾಜಿಕ ನ್ಯಾಯದ ದೃಷ್ಟಿಯಿಂದ ನಾವು ಗೀತಾ ಶಿವರಾಜ್ ಕುಮಾರನ್ನ ಗೆಲ್ಲಿಸಿ ಅವರು ನಮ್ಮ ಧ್ವನಿಯಾಗಿ ಇರುವಂತಹ ನಾವು ಲೋಕಸಭೆಗೆ ಕಳಿಸ್ಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ನಾನು ಮಾಡ್ಕೋತೀನಿ.
50 ಬೂತಿನ ನಾಗರಿಕರಿಗೆ ಈ ಸಂದರ್ಭದಲ್ಲಿ ವಂದಿಸ್ತಾ, ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ಮತ್ತು ಲೋಕಸಭಾ ಚುನಾವಣಾ ಪ್ರಚಾರ ಪ್ರಾರಂಭ ಮಾಡಿದ್ದೇವೆ. ನಮ್ಮ ಸರ್ಕಾರ ಹಿಂದೆ ಹೋದ ವರ್ಷ ಏನು 5 ಗ್ಯಾರಂಟಿಗಳನ್ನು ಕೊಟ್ಟು ಆ 5 ಗ್ಯಾರಂಟಿಗಳನ್ನು ತ್ವರಿತವಾಗಿ ಕಾರ್ಯರೂಪಕ್ಕೆ ತಂದು ಬಡ ಜನಕ್ಕೆ ಉಪಕಾರ ಆಗ್ತಕ್ಕಂಥ ಯೋಜನೆಗಳನ್ನು ಕೊಟ್ಟು ಆ ಬಡ ಜನಗಳಿಗೆ ಉಪಕಾರ ಆಗಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಇದೆ. ಇವತ್ತೇ ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೀತಕ್ಕಂಥ ಯಾವ್ದಾದ್ರು ಪಕ್ಷ ಇದ್ರೆ ಅದು ಸಿದ್ದರಾಮಯ್ಯನವರ ಸರ್ಕಾರ ಅಂತೇಳಿ ಈಗಾಗಲೇ ಜನಜನಿತವಾಗಿ ಆಗಿದೆ. ಈ ಸಿದ್ದರಾಮಯ್ಯನವ್ರು ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನು ಕಂಡು ಈ ದೇಶದ ಪ್ರಧಾನಮಂತ್ರಿ ಸಹ ಒಂದು ಬಾರಿ ಅವರಿಗೆ ನಡುಕ ಹುಟ್ಟಿದೆ. ಇವತ್ತೇ ಅವರ ಈ ಸಂವಿಧಾನಿಕ ಹುದ್ದೆಯಲ್ಲಿದ್ದು ಅವರ ಭಾಷೆ ಭಾಷಣದಲ್ಲಿ ಸಂವಿಧಾನಿಕ ಪದಗಳೇ ಇಲ್ಲ. ಆ ರೀತಿ ಅವರಿಗೆ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಅವರು ಎಲ್ಲೋ ಒಂದು ಕಡೆ ಹೆಣ್ಣು ಮಕ್ಕಳ ಮಂಗಲ್ಯ ಸರ ಪಾಲು ಹಂಚಿಬಿಡ್ತಾರೆ, ಸರಗಳನ್ನು ಕಿತ್ತು ಹಂಚಿಬಿಡ್ತಾರೆ ಅಂತ ಒಬ್ಬ ಪ್ರಧಾನಮಂತ್ರಿ, ಈ ದೇಶದ ಪ್ರಧಾನಮಂತ್ರಿ ಹೇಳ್ತಾರೆ. ಆ ಪ್ರಧಾನಮಂತ್ರಿಗೆ ಈಗೆಲ್ಲ ಭಯ ಶುರುವಾಗಿದೆ. ನಾವು ಹೇಳಿದೆಲ್ಲ ಸುಳ್ಳು ಜನಗಳಿಗೆ ಮನವರಿಕೆ ಆಗಿದೆ. ಕಾಂಗ್ರೆಸ್ನವ್ರನ್ನ ನಾವು ಹಿಮ್ಮೆಟ್ಸೋಕ್ಕಾಗಲ್ಲ, ಕಾಂಗ್ರೆಸ್ನವ್ರು ಸೋಲ್ಸೋಕ್ಕಾಗಲ್ಲ ಅಂಥೇಳಿ ಏನು ಬಾಯಿಗೆ ಬಂದಿದ್ದೆ ಮಾತಾಡ್ತಕ್ಕಂಥ ಒಂದು ನೀಚ ಪ್ರವೃತ್ತಿಯನ್ನು ಈ ದೇಶದ ಪ್ರಧಾನಮಂತ್ರಿ ಮಾಡ್ತಿದ್ದಾರೆ. ಆದ್ರಿಂದ ಇವತ್ತು ನಾವೇನು ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳನ್ನು ಕೊಟ್ಟಿರ್ತಕ್ಕಂಥದ್ದು ಗೃಹಲಕ್ಷ್ಮಿ ಪ್ರತಿ ಮನೆಯೊಳಗೆ 2,000 ರೂಪಾಯಿ, ಗೃಹ ಜ್ಯೋತಿ ಪ್ರತಿ ಒಬ್ಬರ ಮನೆಗೂ, ಬಡವ ಶ್ರೀಮಂತ ಅನ್ನೋದೇ ಎಲ್ಲ ಜಾತ್ಯತೀತವಾಗಿ ಮನೆಗಳಿಗೆ ಕರೆಂಟ್ ಕೊಟ್ಟು ವಿದ್ಯುತ್ ಫ್ರೀ. ಹಾಗೂ ಯುವ ನಿಧಿ, ಯುವಕರು ಡಿಪ್ಲೊಮಾ ಮಾಡಿದವರು, ಪದವಿ ಮಾಡಿರ್ತಕ್ಕಂಥವ್ರಿಗೆ ಏನು ತಿಂಗಳ ಮಾಸಾಶನ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ಬಸ್ಸು ಫ್ರೀ ಇರ್ಬೋದು ಮತ್ತು ಉಚಿತ ಪಡಿತರ ಇರ್ಬೋದು. ಉಚಿತ ಪಡಿತರ ಲಲಿತಮ್ಮನವರು ನಮ್ಮ ನಗರಸಭೆ ಸದಸ್ಯರು ಹೇಳಿದಾಗೆ ಕೇಂದ್ರ ಸರ್ಕಾರ ನಾವು ದುಡ್ಡು ಕೊಡ್ತೀವಿ ನೀವು ಕೊಡ್ರಿ ಅಂತೇಳಿ ಅಂದರೂ ಕೂಡ ಅವ್ರಿಗೆ ಕೊಟ್ಟರೆ ಮುಂದೆ ನಮ್ಮ ಬೇಳೆಕಾಳು ಬೇಯಲ್ಲ ಅಂತೇಳಿ ಇದ್ದ ಗೋಡನಲ್ಲಿ ಇರ್ತಕ್ಕಂಥ ಅಕ್ಕಿಗಳನ್ನು ಸಮೇತ ಕೊಡದೆ ತಿರಸ್ಕಾರ ಮಾಡಿ ನಮ್ಮ ರಾಜ್ಯಕ್ಕೆ ದ್ರೋಹ ಮಾಡಿದೆ ಈ ಕೇಂದ್ರ ಸರ್ಕಾರ. ಆದ್ರಿಂದ ಮುಂದೆ ಈ ಲೋಕಸಭಾ ಚುನಾವಣೆ ಬಂದಿದೆ. ಈಗ ಲೋಕಸಭಾ ಚುನಾವಣೆಯಲ್ಲಿ ಅವರಿಗೆ ತಕ್ಕಾದ ಪಾಠ ಕಲಿಸ್ಬೇಕು. ನಾವೆಲ್ಲ ಕಾಂಗ್ರೆಸ್ಸಿಗೆ ಮತ ನೀಡಬೇಕು. ಇವತ್ತೇ ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪನವರ ಪುತ್ರಿ ಅಕ್ಕ ಗೀತಕ್ಕನವರು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಈ ಚುನಾವಣೆ ಬರೇ ಅವರ ಸ್ಪರ್ಧೆ ಸಾಮಾಜಿಕ ನ್ಯಾಯ ಸಿಗ್ತಕ್ಕಂಥ ಒಂದು ವ್ಯವಸ್ಥೆ ಅಡಿ ಅವರು ಚುನಾವಣೆಯನ್ನು ಎದುರಿಸೋ ಒಂದು ಸಮಸ್ಯೆ ಇದೆ. ಇಲ್ಲಿ ಹಲವಾರು ಸಮಸ್ಯೆ ಮಲೆನಾಡು ಭಾಗದಲ್ಲಿದೆ. ಬಗರುಕುಂ ಸಮಸ್ಯೆಗಳು ಇರ್ಬೋದು, ಶರಾವತಿ ಸಂತ್ರಸ್ತರ ಸಮಸ್ಯೆಗಳು ಇರ್ಬೋದು. ಅಲ್ಲಿ ಧ್ವನಿ ಎತ್ತಂಥ ಒಬ್ಬ ಶಕ್ತಿಯುತ ಮಹಿಳೆ ನಮ್ಮ ಅಕ್ಕ ಗೀತಕ್ನವ್ರಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಗೀತಕ್ನವರಿಗೆ ಕಡ್ಡಾಯವಾಗಿ ನಾವೆಲ್ಲ ಮತ ನೀಡೋಣ, ಒಂದೇ ಒಂದು ಮತನೂ ಬೇರೆ ಪಕ್ಷಕ್ಕೆ ಹೋಗದೆ ನೋಡ್ಕೊಳ್ಳೋಣ ಅಂತೇಳಿ ಬೂತಿನ ಎಲ್ಲ ಪ್ರಮುಖರಿಗೆ ನಾನು ತಿಳಿಸ್ತಾ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮಗೆ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಜಿಂದಾಬಾದ್ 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 ಜಿಂದಾಬಾದ್.
ಟಾಗೋರ್ ತಿಮ್ಮಪ್ಪ ಟಾಗೋರ್ ತಿಮ್ಮಪ್ಪ ಗೀತಾ ಶಿವರಾಜ್ ಕುಮಾರ್ ಮಧು ಬಂಗಾರಪ್ಪ
ಕಾಂಗ್ರೆಸ್ ಪಾರ್ಟಿ ಜಿಂದಾಬಾದ್ ಕಾಂಗ್ರೆಸ್ ಪಾರ್ಟಿ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್
ಸಾಗೋಡ್ ತಿಮ್ಮಪ್ಪನವರಿಗೆ, ಗೋಪಾಲ್ ಕೃಷ್ಣ ಬೇಳೂರವರಿಗೆ, ಗೋಪಾಲ್ ಕೃಷ್ಣ ಬೇಳೂರವರಿಗೆ.
ಜಯವಾಗಲಿ ಜಯವಾಗಲಿ ಜಯವಾಗಲಿ.
50ನೇ ಬೂತಿನ ಅಧ್ಯಕ್ಷರಾದ ಇವತ್ತು ನಾವು ಪ್ರಚಾರ ಸಮಿತಿಯಿಂದ ಎಲ್ಲ ಕಾರ್ಡ್ ಕೊಡೋ ವಿತರಣೆಯನ್ನು ಮಾಡ್ತೇವೆ. ಗ್ಯಾರಂಟಿ ಕಾರ್ಡನ್ನು ಕೊಡೋ ವಿತರಣೆಯಲ್ಲಿ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಲ್ಲ ಅಂತ ಕೇಳ್ಕೊಳ್ತೇವೆ.
ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದೆ. ಆ ಸರ್ಕಾರದವರು ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ ಯೋಜನೆ, ಅನ್ನಭಾಗ್ಯ, ಯುವ ನಿಧಿ ಏನು ಈ ಆಶ್ವಾಸನೆಗಳನ್ನು ಜನರಿಗೆ ಕೊಟ್ಟಿತ್ತು, ಆ ಆಶ್ವಾಸನೆ ಕೇವಲ 2 ತಿಂಗಳಲ್ಲಿ ನಡೆಸ್ಕೊಂಡು ಬಂದಿದೆ ಈ ಸರ್ಕಾರ. ನಿಜವಾಗ್ಲೂ ಮಹಿಳೆಯರಿಗೆ ಎಷ್ಟೋ ಜನರಿಗೆ ಒಳ್ಳೆಯದಾಗಿರ್ತಕ್ಕಂಥದ್ದು. ಇವತ್ತು ಕರೆಂಟ್ ಬಿಲ್ಲು ತಿಂಗಳಲ್ಲಿ ಎಷ್ಟೋ ಸರಿ ಕಟ್ಟದೇನೆ ಕಟ್ ಮಾಡ್ತಕ್ಕಂಥ ಪರಿಸ್ಥಿತಿ ಇತ್ತು. ಇವತ್ತು ಕಟ್ ಮಾಡ್ದೇನೆ ಇವತ್ತು ನಿಜವಾಗ್ಲೂ ಅವರು ಬದುಕನ್ನು ಸಾಧನೆ ಮಾಡ್ತಕ್ಕಂಥ ಒಂದು ಕೆಲಸ ಕರೆಂಟ್ ಕೊಟ್ಟಿದೆ. ಹಾಗೆಯೇ 2000 ರೂಪಾಯಿ ಕೊಟ್ಟಂಥ ಯೋಜನೆ ಭಾಳ ಮಹಿಳೆಯರಿಗೆ ಒಳ್ಳೆ ಕೆಲಸ ಆಗಿದೆ. ಏನಂತಂದರೆ ಇವತ್ತು ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸ ಇರ್ಬೋದು, ಅವ್ರಿಗೆ ಏನಾದ್ರು ತರ್ತಕ್ಕಂಥದ್ದು ಮನೆ ಉಪಯೋಗಕ್ಕೆ ಅವ್ರಿಗೆ ಭಾಳ ಅನುಕೂಲ ಆಗಿರ್ತಕ್ಕಂಥ ಕೆಲಸ 2000 ರೂಪಾಯಿ ಮಾಡಿದೆ. ಹಾಗೆಯೇ ಯುವ ನಿಧಿ ಏನು ಓದಿದಂಥ ವಿದ್ಯಾರ್ಥಿಗಳಿಗೆ 1500 ಹಾಗೆ 3000 ಕೊಡ್ತಕ್ಕಂಥದ್ದು ಭಾಳ ನಿರುದ್ಯೋಗಿ ಯುವಕರಿಗೆ ಕೆಲಸ ಹಾಕ್ತಕ್ಕಂಥದ್ದು, ಅದು ಮುಂದೆ ಓದ್ತಕ್ಕಂಥ ಕೆಲಸಕ್ಕೆ ಭಾರಿ ಒಂದು ಒಳ್ಳೆ ಕೆಲಸಗಳನ್ನು ಮಾಡ್ತಾಯಿದೆ. ಹಾಗೆಯೇ ಗೃಹ ಏನು ಮಹಿಳೆಯರಿಗೆ ಬಸ್ ಸಂಚಾರವನ್ನು ಮಾಡಿದೆ ಸರ್ಕಾರ. ನಿಜವಾಗಲೂ ಆ ಮಹಿಳೆಯರಿಗೆ ಇವತ್ತು ಬಸ್ಸಲ್ಲಿ ದುಡ್ಡಿಲ್ಲದೆ ಹೋದ್ರೂ ದೇವಸ್ಥಾನಗಳಿಗೆ ಇನ್ನಿತರ ಊರುಗಳಿಗೆ ಹೋಗ್ತಕ್ಕಂಥ ಒಳ್ಳೆ ಯೋಜನೆಯನ್ನು ಕೊಟ್ಟಂಥ ಸರ್ಕಾರ ಈಗ ಕೇಂದ್ರ ಸರ್ಕಾರದ ಗೀತಾ ಶಿವರಾಜ್'ಕುಮಾರ್ ನಿಂತಿದ್ದಾರೆ. ಅವರಿಗೆ ಇಡೀ ನಾವು ಮನೆ ಮನೆಗೆ ಹೋಗಿ ಏನು ಮಹಾಲಕ್ಷ್ಮಿ ಯೋಜನೆ ಕಾರ್ಡುಗಳನ್ನು ತಲುಪಿಸ್ತಕ್ಕಂಥ ಕೆಲಸಗಳನ್ನು ನಾವು ಮಾಡ್ತೀವಿ. ಮನೆ ಮನೆ ಹೋಗಿ ಪ್ರತಿ ಮಹಿಳೆಯರಿಗೂ ಈ ಕಾರ್ಡನ್ನು ಕೊಟ್ಟು ಏನು ನೀವು ವರ್ಷಕ್ಕೆ 1 ಲಕ್ಷ ಒಂದು ಆದಾಯವನ್ನು ನೀವೇನು ಕರ್ನಾಟಕ ಸರ್ಕಾರ ಮತ್ತು ಭಾರತ ದೇಶ ಕೊಟ್ಟಿದೆ, ಅದನ್ನು ಉಪಯೋಗ ಪಡ್ಕೊಳ್ಳಿ ಅಂತ ಹೇಳಿ ಪ್ರತಿ ಮನೆ ಮನೆಗೆ ಹೋಗಿ ನಾವು ಮಹಿಳೆಯರಿಗೆ ಕೊಡ್ತಕ್ಕಂಥ ಕೆಲಸಗಳನ್ನ ಮಾಡ್ತೀವಿ. ಈ ದೇಶದಲ್ಲಿರ್ತಕ್ಕಂಥ ಏನು ನರೇಂದ್ರ ಮೋದಿಯವರು ಬಾಯಿಯವರು ಬೇನು ಅಂತ ಹೇಳಿ 15 ಲಕ್ಷ ನಾವು ನಿಮ್ಮ ಅಕೌಂಟಿಗೆ ಹಾಕ್ತೀವಿ ಅಂತ ಸುಳ್ಳು ಆಶ್ವಾಸನೆಗಳನ್ನು ಕೊಡ್ತಾ ಏನು ಜನರುಗಳಿಗೆ ಮಳ್ಳರಿಸ್ತಾ ಇದ್ರು. ಹಾಗೆಯೇ 400 ರೂಪಾಯಿ ಇದ್ದಂಥ ಗ್ಯಾಸ್ಗಳನ್ನು 1200ಕ್ಕೆ ಒಯ್ದು ಅವರು ಕೊಡ್ತಾ ಇರ್ತಕ್ಕಂಥ, ಆಮೇಲೆ ಏನು ಪೆಟ್ರೋಲು 66 ಇದ್ದಂಥ ಪೆಟ್ರೋಲ್ಗಳನ್ನು 108ಕ್ಕೆ ಒಯ್ದು ಎಲೆಕ್ಷನ್ ಬಂದಂಥ ಸಂದರ್ಭದಲ್ಲಿ 3, 5, 10 ರೂಪಾಯಿ ಕಮ್ಮಿ ಮಾಡಿ ಜನರಿಗೆ ಮಳ್ಳರಿಸ್ತಕ್ಕಂಥ ಕೆಲಸಗಳನ್ನು ಮಾಡ್ತಾರೆ. ಅದನ್ನೆಲ್ಲ ಜನರುಗಳು ಮನದಲ್ಲಿಟ್ಟುಕೊಂಡು ಈ ಸರ್ಕಾರ, ಭಾರತ ಸರ್ಕಾರ, ಅದರಲ್ಲೂ ಕಾಂಗ್ರೆಸ್ ಕೊಟ್ಟಂಥ ಗ್ಯಾರಂಟಿಗಳನ್ನು ಉಪಯೋಗಿಸ್ಕೊಂಡು ಕಾಂಗ್ರೆಸ್ಸಿಗೆ ಗೀತಾ ಶಿವರಾಜ್'ಕುಮಾರ್ ಈ ಜಿಲ್ಲೆಯಲ್ಲಿ ನಿಂತಿದ್ದಾರೆ, ಅವರಿಗೆ ಹೆಚ್ಚಿನ ಮತಗಳನ್ನು ಕೊಡಿಸಿ ಅವರನ್ನು ಜಯಗಳಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಜೈ ಭೀಮ್.